ಎಸ್ ಮೌಲಾ ನಿಮ್ಮಕಾಯಲಹಳ್ಳಿ ದರ್ಗಾ ಮುಜಾವರಾಗಿ ಅಧಿಕಾರ ಸ್ವೀಕಾರ, ಪೊಲೀಸ್ ಸೂಕ್ತ ಬಂದೋಬಸ್ತ್ನಲ್ಲಿ ಅಧಿಕಾರ ಹಸ್ತಾಂತರ. ದರ್ಗಾಗೆ ಬರುವ ಭಕ್ತಾದಿಗಳ ಸೇವೆಯೇ ಮೊದಲ ಗುರಿ. ಎಸ್ ಮೌಲಾ ಅಲಿ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ನಿಮ್ಮಕಾಯಲಹಳ್ಳಿ ಗ್ರಾಮದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಹಸ್ರತ್ ಸೈಯದ್ ಜಲಾಲ್ ಕಾಕಿ ಶಾ Moula baba ದರ್ಗಾ ಅತ್ಯಂತ ಪ್ರಸಿದ್ಧಿಯಾಗಿದ್ದು, ಇಲ್ಲಿಗೆ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಭೇದ ಭಾವವನ್ನ ಮರೆತು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ತಮ್ಮ ಹರಕೆಗಳನ್ನ ಈಡೇರಿಸಿಕೊಳ್ಳುತ್ತಾರೆ. ಸದರಿ ದರ್ಗಾಗೆ ಸರತಿ ಸಾಲಿನಂತೆ ವರ್ಷಕ್ಕೊಮ್ಮೆ ಒಬ್ಬ ಮುಜಾವರ್ನನ್ನ ನೇಮಕ ಮಾಡಿ ಕೆಲಸ ನಿರ್ವಹಿಸಲು ಅವಕಾಶ ಕಲ್ಪಿಸಿಕೊಡಲಾಗುತ್ತದೆ. ಇಂದು ದರ್ಗಾ ಮುಜಾವರ್ ಆಗಿ ಕರ್ನಾಟಕ ರಾಜ್ಯ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಮಂಡಳಿಯಿಂದ ನೇಮಕವಾದ ಎಸ್ ಮೌಲಾ ಅಲಿ ಮತ್ತು ಲೇಟ್ ಇಬ್ರಾಹಿಂ ಕುಟುಂಬದವರು ದರ್ಗಾ ಅಧಿಕಾರ ವಹಿಸಿಕೊಳ್ಳಲು ಮುಂದಾದಾಗ ಕೆಲಕಾಲ ಗೊಂದಲ ಉಂಟಾದ ಕಾರಣ ಬಟ್ಲಹಳ್ಳಿ ಪೊಲೀಸ್ ಠಾಣೆಯ circle inspector Venkataramaiah, sub inspector Puneeth Nanjaray ಸ್ಥಳಕ್ಕೆ ಭೇಟಿ ನೀಡಿ ಗೊಂದಲವನ್ನ ನಿವಾರಿಸಿಕೊಳ್ಳಲು ಹಾಲಿ ದರ್ಗಾ ಸಮಿತಿಗೆ ಸೂಚನೆ ನೀಡಿದರು. ಹಾಲಿ ದರ್ಗಾ ಸಮಿತಿಯ ಅಧ್ಯಕ್ಷರು ಹಾಗೂ ಎಲ್ಲಾ ಸದಸ್ಯರು ಗ್ರಾಮದ ಮುಖಂಡರೊಂದಿಗೆ ಚರ್ಚೆ ನಡೆಸಿ ಗೊಂದಲಕ್ಕೆ ಬ್ರೇಕ್ ಹಾಕಿ ದರ್ಗಾ ಮುಜಾವರ್ ಅಧಿಕಾರವನ್ನ ಸದರಿ ಗ್ರಾಮದ ಎಸ್ ಮೌಲಾ ಅಲಿ ಮತ್ತು ಲೇಟ್ ಇಬ್ರಾಹಿಂ ರವರ ಕುಟುಂಬದವರಿಗೆ ಹಸ್ತಾಂತರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಅಧಿಕಾರ ವಹಿಸಿಕೊಂಡ ಎಸ್ ಮೌಲಾ ಅಲಿ ಮಾತನಾಡಿ, ವಂಶ ಪಾರಂಪರೆಯಿಂದ ನಮ್ಮ ತಂದೆ ತಾತಂದಿರು ದರ್ಗಾದಲ್ಲಿ ಪೂಜೆ ಕೆಲಸ ಕಾರ್ಯಗಳು ಮಾಡುತ್ತಾ ಬರುತ್ತಿದ್ದು, ಮುಂದುವರಿದ ಭಾಗದಂತೆ ಇಂದು ನಮಗೆ ದರ್ಗಾದಲ್ಲಿ ಕೆಲಸ ಮಾಡಲು ಅವಕಾಶ ಸಿಕ್ಕಿರುವುದು ಸಂತೋಷ. ದರ್ಗಾ ಆವರಣದಲ್ಲಿ ಸ್ವಚ್ಛತೆಯನ್ನ ಕಾಪಾಡುವುದು, ದರ್ಗಾಗೆ ಬರುವ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ನೋಡಿಕೊಳ್ಳುವುದೇ ನನ್ನ ಮೊದಲ ಗುರಿಯಾಗಿದೆ ಎಂದು ಹೇಳಿದರು. ದರ್ಗಾ ಅಧ್ಯಕ್ಷರಾದ ಅಮೀರ್ ಜಾನ್ ರವರು ಮಾತನಾಡಿ, 2024 ಜೂನ್ 9ರಿಂದ 2025 ಜೂನ್ 9ರವರೆಗೆ ಒಂದು ವರ್ಷಗಳ ಕಾಲ ಪೂರ್ಣ ಅವಧಿಗೆ ಎಸ್ ಮೌಲಾ ಅಲಿ ಮತ್ತು ಲೇಟ್ ಇಬ್ರಾಹಿಂ ಸಾಬ್ರವರ ಕುಟುಂಬದವರು ದರ್ಗಾದಲ್ಲಿ ಮುಜಾವರ್ರಾಗಿ ಕೆಲಸ ನಿರ್ವಹಿಸಲಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ದರ್ಗಾ ಅಧ್ಯಕ್ಷರಾದ ಅಮೀರ್ ಜಾನ್, ಮುಜಾವರ್ಗಳಾದ ತಾಜ್ಪೀರ್, ಪ್ಯಾರೇಜಾನ್, ವಾಲಿಜಾನ್, ರಫೀಕ್, ಶಫೀಕ್, ಮೆಹಬೂಬ್ ಸಾಬ್, ಗ್ರಾಮದ ಮುಖಂಡರಾದ ಕಾರ್ತಿಕ್, ನಿಸಾರ್, ಇಲಿಯಾಸ್, ಟೈಲರ್ ಅಸ್ಲಾಂ, ಅಕ್ರಮ್ ಸೇರಿದಂತೆ ಮತ್ತಿತರರು ಇದ್ದರು.
इधर देखो।
ಇಲ್ಲಿ ದರ್ಗಾ ಹಜರತ್ ಸೈಯದ್ ಹಾಫೀಸ್ ಶಾ ಮೌಲಾ ದರ್ಗಾ ಆವರಣದಿಂದ ಮಾತಾಡ್ತಾ ಇರೋದು. ನಾವು ದರ್ಗಾ ಅಧ್ಯಕ್ಷರು ಮತ್ತು ನಮ್ಮ ಇಲ್ಲಿ ಮುಜಾವರೆಲ್ಲ ಸೇರಿ ಪ್ರತಿ ವರ್ಷ ಬಾರಿ ಪ್ರಕಾರ ನಮ್ಮ ದರ್ಗಾಗೆ ಒಬ್ಬರು ಹೊಸದಾಗಿ ಮುಜಾವರುಗಳು ನೇಮಕ ಆಗ್ತದೆ. ಅದೇ ಪ್ರಕಾರ ಬಾರಿ ಪ್ರಕಾರ ಈ ಸಾರಿ, ಹಿಂದಿನ ವರ್ಷ ಬೇರೆಯವರಿದ್ದರು, ಈ ಸಾರಿ ಮೌಲಾಲಿ ಅವರಿಗೆ ನಾವು ಇಲ್ಲಿ ನಮ್ಮ ದರ್ಗಾ ಆವರಣದಲ್ಲಿ ಮೌಲಾ ಇಬ್ರಾಹಿಂ ಸಾಬ್ ಅವರ ವಂಶ ಕುಟುಂಬದವರಿಂದ ಇಲಿಯಾಸ್ ಮತ್ತು ಮೌಲಾ ಅಲಿ ಅವರಿಗೆ ಇಲ್ಲಿ ನಾವು ಇಲ್ಲಿ ಚಾರ್ಜನ್ನು ಕೊಟ್ಟಿರ್ತೀವಿ. ಇವರಲ್ಲಿ ನಾವು ಎಲ್ಲ ನಿಮ್ಮ ಹೇಳ್ಕೊಳ್ಳೋದಂದ್ರೆ, ಇಲ್ಲಿ ದರ್ಗಾ ಆವರಣದಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡು ಯಾವುದೇ ಥರದ ಇಲ್ಲಿ ಬರೋಕ್ಕಂಥ ಭಕ್ತಾದಿಗಳಿಗೆ ಏನು ತೊಂದರೆಗಳಾಗದಂತೆ ದರ್ಗಾ ಆವರಣದಲ್ಲಿ ಸ್ವಚ್ಛತೆ ಮತ್ತು ಶಾಂತಿಯಿಂದ ಕಾಪಾಡಿಕೊಂಡು ಹೋಗಬೇಕಂತೂ ಎಲ್ಲ ಇವರನ್ನು ಕೆಲವು ನಿಯಮಗಳನ್ನು ಕೊಟ್ಟು ಅವರಿಗೆ ಲಿಖಿತ ಮೂಲಕವನ್ನು ಬರೆದು ಕೊಟ್ಟಿರುತ್ತೇವೆ.
ನನ್ನ ಹೆಸರು ಎಸ್ ಮೌಲಾ ಅಲಿ ಅಂತ. ಮತ್ತು ನಾವು ಅಬ್ದುಲ್ ರಜಾಕ್ ಅವರ ಮಗಳ ಮಗ ನಾನು. ಇದರಲ್ಲಿ ನನಗೆ ಅಡಾಪ್ಟ್ ಮಾಡಿದ್ದಾರೆ. ಒಗ್ಗೋಡೆಲ್ಲ ನನಗೆ ಒಪ್ಪಿದೆ. ಅದರ ಪ್ರಕಾರ ನನಗೆ ಒಗ್ಗೋಡ್ ಪ್ರಕಾರ ನನಗೆ ಏನೇನೋ ಗೊಂದಲ ಸ್ವಲ್ಪ ಇತ್ತು. ಇವತ್ತು ಎಲ್ಲ ಪೊಲೀಸರ ಮುಖಾಂತರ, ಒಗ್ಗೋಡದ್ರ ಮುಖಾಂತರ ಮತ್ತು ಕಮಿಟಿ, ನಮ್ಮ ಕಮಿಟಿಯವರ ಮುಖಾಂತರ ಎಲ್ಲ ಗೊಂದಲ ಕಮ್ಮಿ ಆಗಿದೆ. ಇಲ್ಲೆಲ್ಲ ಪೀಸ್ಫುಲ್ಲಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಇದರಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಸ್ವಲ್ಪ ಕೆಲವು ಭಾವಗಳಿತ್ತು. ಆದರೂ ಅದೆಲ್ಲ ಕ್ಲೀನ್ ಆಗಿದೆ. ಇಲ್ಲಿ ಬರೋ ಭಕ್ತಾದಿಗಳಿಗೆ ನಾನು ಹೇಳೋದು ಒಂದೇ. ಈ ಭಕ್ತಾದಿಗಳಿಗೆ ನಾನು ಒಂದು ಮುಖ್ಯವಾಗಿ ಹೇಳೋದೇನೆಂದರೆ, ಮೌಲಾ ಸ್ವಾಮಿ ಕಡೆ ಬಂದರೆ ಯಾರೇ ಆಗಲಿ ಯಾರ ಕೈಗೆ ಏನು ಕೊಡೋಕೆ ಹೋಗ್ಬೇಡ. ಇನ್ನೊಂದು ಏನು ಮಾತಂದರೆ, ಈ ಮೌಲಾ ಅಲಿ, ಮೌಲಾ ಸ್ವಾಮಿ ಪೂಜಾರಿಗಳು ಇಬ್ರಾಹಿಂ ಸಾಬು ಮತ್ತು ಮೌಲಾ ಅಲಿ ನಾವು ಇರ್ತೀವಿ. ಯಾವಾಗಲೂ ಆದರೂ ಬನ್ನಿ. ನಮ್ಮ ಕಡೆಯಿಂದ ಏನಾದರೂ ತೊಂದರೆ ಇದ್ದರೆ ನಾನು ಅದಕ್ಕೆ ತಲೆ ಬಾಗ್ಸೋಕ್ಕೆ ರೆಡಿ ಇದ್ದೀನಿ. ಮತ್ತು ಇನ್ನೊಂದೇನೆಂದರೆ, ಇದರ ಮುಖಾಂತರ ನಾನು ಹೇಳೋದಂದೆ, ಇಲ್ಲಿ ಇರೋ ಮುಸಾಫರ್ಗಳೆಲ್ಲ ಸ್ವಚ್ಛತೆ ಕಾಪಾಡ್ಕೋಬೇಕು. ಮತ್ತು ಇಲ್ಲಿ ಬರೋರು ಸ್ವಚ್ಛತವಾಗಿ ಮೌಲಾ ಸ್ವಾಮಿ ಹತ್ರ ಏನೇ ಕಾಣಿಕೆ ಹೇಳಿದ್ರು ಅವರು ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಮತ್ತು ನಮ್ಮೂರು, ನಮ್ಮ ಗ್ರಾಮಸ್ಥರು, ನಮ್ಮ ಮುಖಂಡರು, ಇದು ವಿಶೇಷವಾಗಿ ನಮ್ಮ ಈ ಕಮಿಟಿ ಸಮಿತಿಯವರು ಮತ್ತು ನಮ್ಮ ಮುಜಾವರ್ಗಳು ಎಲ್ಲರ ಸಮ್ಮುಖದಲ್ಲಿ ನಾವು ಮತ್ತು ಇಬ್ರಾಹಿಂ ಸಾಬ್ ಮಕ್ಕಳು ಇದನ್ನು ಚಾರ್ಜ್ ತಗೊಂಡಿದ್ವಿ. ಇದರಲ್ಲಿ ನಮ್ಮ ಅಕ್ರಮ್ ಅವರು ಇದ್ದಾರೆ, ಅವರೂ ಇದ್ದಾರೆ. ಎಲ್ಲರ ಸಮ್ಮುಖದಲ್ಲಿ ನಾವು ಪೀಸ್ಫುಲ್ಲಾಗಿ ಇಲ್ಲಿ ತಗೊಂಡಿದ್ವಿ.